ತುಂಬ ಖುಷಿ ಆಯಿತು, ರೆಸ್ಪಾನ್ಸ್ ಚೆನ್ನಾಗಿದೆ. ಆ, ಈ ಥರ ಒಂದು ಹೊಸಬ್ರ ಚಿತ್ರಕ್ಕೆ ಈ ಥರ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ತುಂಬ ಖುಷಿ ಇದೆ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನು ನೋಡಿ. ನೀವು ನೋಡಬೇಕಿತ್ತು ಒಳಗಡೆ ಬಂದು ಮೂವಿನ ಮೇಡಮ್. ತುಂಬ ಚ ಏನಾಗಿದೆ ಅಂತ ಹೇಳಿದ್ರೆ, ಸೊ kannada ಚಿತ್ರಗಳಿಗೆ ಚಿತ್ರಮಂದಿರ ಸಿಗದೇ ಇರತಕ್ಕಂಥ ಪರಿಸ್ಥಿತಿ ಬಂದಿದೆ. ನಾವು ಕರ್ನಾಟಕದಲ್ಲೇ ಇದೀವೋ ಅಥವಾ ಬೇರೆ ರಾಜ್ಯದಲ್ಲಿ ಇದೀವೋ ಅಂತಕ್ಕಂಥ ಪರಿಸ್ಥಿತಿ ಬಂದಿದೆ. kannada ಚಿತ್ರಗಳಿಗೆ ಮೈನ್ ಥಿಯೇಟರ್ಗಳು ಸಿಗ್ತಾ ಇಲ್ಲ, ಒಳ್ಳೆ ಚೆನ್ನಾಗಿರ್ತಕ್ಕಂಥ ಟೆಕ್ನಾಲಜಿ ಚೆನ್ನಾಗಿರ್ತಕ್ಕಂಥ ಥಿಯೇಟರ್ಗಳು ಸಿಗ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು. ಸೊ ಅದರಿಂದಾಗಿ ಕನ್ನಡಿಗರಿದ್ರು ವಿರುದ್ಧವಾಗಿ ಹೋ- ಹೋರಾಡಬೇಕೇ ಹೊರತು ನಾವೇನು ಮಾಡೋಕ್ಕಾಗಲ್ಲ. ಹೋರಾಟವನ್ನ ಮಾಡಿ ಈ ಚಿತ್ರಮಂದಿರ ಪಡೀಲಿಕ್ಕೆ ನಮ್ಮ ಲೈಲಾಕ್ ಸಂಸ್ಥೆ ಹೇಮಂತ್ ಕುಮಾರ್ ಸರ್ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ನಮ್ಗೆ ಗೊತ್ತಿದೆ. ಇವತ್ತು ನಿಮ್ಗೆ ಗೊತ್ತಿದೆ, ಬೇರೆ ಭಾಷೆಯ ಹಾವಳಿಗಳಿಂದಾಗಿ kannada ಚಿತ್ರಮಂದಿರಗಳಿಗೆ kannada ಚಿತ್ರಗಳಿಗೆ ಚಿತ್ರಮಂದಿರಗಳು ಸಿಗ್ತಾ ಇಲ್ಲ. ಸೊ ಇದರಿಂದಾಗಿ ಈ ಸಮಸ್ಯೆಗಳನ್ನ ಇದನ್ನ ಇದನ್ನ ಆಕ್ಚುಲಿ ನಾವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಅಥವಾ ಈಗ ಏನೇನು ದೊಡ್ಡ ಥಿಯೇಟರ್ ಚಿತ್ರಮಂದಿರಗಳಲ್ಲಿ ಅಲ್ಲಿ ನೋಡಿದ್ರೆ, ಆ ಟೆಕ್ನಾಲಜಿಲಿ ನೋಡಿದ್ರೆ, ಸೊ ಆ ಎಫೆಕ್ಟ್ ಇರ್ಬೋದು, ಆ ಒಂದು ಕ್ಲಾರಿಟಿ ಇರ್ಬೋದು, ಇನ್ನೂ ಇರುತ್ತೆ ಆಕ್ಚುಲಿ. ಅದ್ರ ಬಗ್ಗೆ ನಾವು ಹೇಳ್ತೀವಿ. ಕ್ವಾಲಿಟಿ ಮತ್ತೆ ಕ್ಲಾರಿಟಿ ಬಗ್ಗೆ ನಾವು ಮೂವಿಯನ್ನ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಮಾಡಿದ್ದೀವಿ. ಸೊ ಅದು ನಮ್ಮ ಚಿತ್ರಮಂದಿರದ ಕೊರತೆ ಕರ್ನಾಟಕದಲ್ಲಿ ಇದೀವಿ ಅಂತ ಹೇಳ್ಬಿಟ್ಟು ಇನ್ನೂ ನಾನು ಹೇಳಿದೆ ಆಕ್ಚುಲಿ ನಿಮಗೆ. ಸೊ kannada ಚಿತ್ರಗಳಿಗೆ ಅಷ್ಟು ತೊಂದರೆ ಆಗಿದೆ ಮೇಡಮ್ ಆಕ್ಚುಲಿ. ಖಂಡಿತ ಇಲ್ಲ, ಖಂಡಿತ ಇಲ್ಲ. ಪುಚ್ಚ ಆ, ಪುಷ್ಪ ಟೂ ಇಂದ ಯಾವುದೇ ರೀತಿಯ ಸಮಸ್ಯೆ ನಮ್ಗೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಕನ್ನಡಿಗರು, ನಿಜವಾದ ಕನ್ನಡಿಗರು ಇವತ್ತು ಕನ್ನಡ kannada ಚಿತ್ರಮಂದಿರಗಳಿಗೆ ಹೋಗ್ತಾ ಇದ್ದಾರೆ. ಆ, ಇವತ್ತು ಈಗ ಜಸ್ಟ್ ಸ್ಟಾರ್ಟ್ ಆಗಿದೆ, ಫಸ್ಟ್ ಶೋ ಸ್ಟಾರ್ಟ್ ಆಗಿ ಇವತ್ತು ಕರ್ನಾಟಕದಾದ್ಯಂತ ಗೊತ್ತಾಗ್ತಾ ಇದೆ. ಸೊ kannada ಚಿತ್ರವನ್ನ ಕನ್ನಡಿಗರು ಉಳಿಸೇ ಉಳಿಸ್ತಾರೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.